Hi hello friends, welcome back to my channel. Friends ನೋಡಿರಿ, ಇವತ್ತಿನ ನಮ್ಮ ರೆಸಿಪಿ ಯಾವುದಪ್ಪ ಅಂದ್ರೆ, ಇವತ್ತು ನಾನು sabudaana kichdi ಯಾವ ರೀತಿ ಮಾಡೋದು ಅಂಥೇಳಿ ತೋರಿಸ್ಕೊಡಕತ್ತೀನಿ ನೋಡಿರಿ ಈ ವಿಡಿಯೋ ಒಳಗೆ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ನಾನು ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡೀನಿ. ಕಡಾಯಿ ಒಳಗೆ ಒಂದು ಕಪ್ ಆಗುವಷ್ಟು ಶೇಂಗಾ ಬೀಜನ ನಾನು ಹಾಕಿ ಇದನ್ನು ರೋಸ್ಟ್ ಮಾಡ್ಕೊಳತ್ತೀನಿ, ಅಂದ್ರೆ ಹುರ್ಕೊಳಕತ್ತೀನಿ ಇದನ್ನು. ಇವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಮಾಡಿ ಕೂಲ್ ಆಗಬೇಕು. ಅದಾದ್ಮ್ಯಾಗ ಕಡಾಯಿ ತೊಗೊಂಡು ಕಡಾಯಿ ಒಳಗೆ ಐದರಿಂದ ಆರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡೀನಿ. ಅದಾದ್ಮ್ಯಾಗ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳಕತ್ತೀನಿ. ಅದಾದ್ಮ್ಯಾಗ ನೋಡಿರಿ, ಇಲ್ಲಿ ನಾನು ಸಣ್ಣಗೆ ಹೆಚ್ಚಿಟ್ಕೊಂಡೀನಿ ಬಟಾಟೆ. ನೀರೊಳಗೆ ತೊಳೆದು ಕ್ಲೀನ್ ಮಾಡ್ಕೊಂಡು ನೀಟಾಗಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಅದನ್ನು ಕೂಡ ಹಾಕ್ಕೊಂಡೀನಿ ಇದ್ರಾಗ. ಈಗ ನೋಡಿರಿ, ಇದನ್ನು ಕೂಡ ನೀವು ಚಂದಂಗೆ ಫ್ರೈ ಮಾಡ್ಕೋಬೇಕು ಒಂದು ಎರಡರಿಂದ ಮೂರು ನಿಮಿಷ. ಅದಾದ್ಮ್ಯಾಗ ಕರಿಬೇವು ಹಾಕೋರಿ. ಕರಿಬೇವು ಹಾಕೊಂಡು ಇನ್ನೊಂದು ಸ್ವಲ್ಪ ತಿರುವಾಡ್ರಿ. ಅದಾದ್ಮ್ಯಾಗ ಎರಡರಿಂದ ಮೂರು ಆಗೋ ಹಸಿಮೆಣ್ಸಿನ್ಕಾಯಿ ತೊಗೊಂಡು ಈ ರೀತಿ ಹಾಕ್ಕೊಂಡು ಫ್ರೈ ಮಾಡ್ಕೊರಿ. ನಾನು ನೈಟ ಸಾಬುದಾನಿ ನೆನೆಸಿಟ್ಕೊಂಡಿದ್ನಿ, ಈಗ ಚಂದ ನೆಂದಾವು ನೋಡಿರಿ ಸಾಬುದಾನಿ ಯಾವ ರೀತಿ ನೆಂದಾವು ಅಂಥೇಳಿ. ಒಂದು ಸಲ ವಾಶ್ ಮಾಡ್ಕೊಂಡು ಸಾಬುದಾನಿ ನೆನೆಸಿ ಒಂದು ಸ್ವಲ್ಪ ಮ್ಯಾಲೆ ನೀರು ಬಿಟ್ರೆ ಆಯಿತು, ಸಾಬುದಾನಿ ನೆಂದು ಬರ್ತಾವ್ರಿ. ಈ ರೀತಿ ಕಿಚಡಿ ಮಾಡ್ಕೊಳ್ಳೋದ್ರಿಂದ ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತಿ, ಉಪವಾಸಕ್ಕೂ ಇದು ಹೆಲ್ಪ್ ಆಕತಿ. ಮತ್ತು ಅದಾದ್ಮ್ಯಾಗ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾ ಇಲ್ಲಿ ಹಾಕ್ಕೊಂಡೀನಿ. ಆದ್ಮ್ಯಾಗ ಇದನ್ನು ಸಣ್ಣ ಉರಿ ಒಳಗೆ ಎರಡರಿಂದ ಮೂರು ನಿಮ್ ಮೂರು ನಿಮಿಷ ಆಗೋಷ್ಟು ಈ ರೀತಿ ಬಾಡಿಸ್ಕೋಬೇಕ್ರಿ ಇದನ್ನು, ಅಂದ್ರೆ ತಿರುವಾಡ್ಕೋಬೇಕು ಇದನ್ನು ಸಣ್ಣ ಉರಿ ಒಳಗೆ. ಅದಾದ್ಮ್ಯಾಗ ರೋಸ್ಟ್ ಮಾಡಿ ಮಿಕ್ಸಿಗೆ ಹಾಕಿಟ್ಕೊಂಡಿದಂಥ ಶೇಂಗಾ ಬೀಜದ ಪೌಡ್ರನ್ನ ಇದ್ರೊಳಗೆ ಹಾಕಿ ತಿರುವಾಡ್ಕೊಳತ್ತೀನಿ ನೋಡ್ರಿ ಈಗ ನಾನು. ಇದನ್ನು ಒಂದು ಐದು ನಿಮಿಷ ಆಗೋಷ್ಟು ತನಕ ತಿರುವಾಡ್ಕೋಬೇಕು. ಅದಾದ್ಮ್ಯಾಗ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು, ಅಂದ್ರೆ ಉಪ್ಪು ಖಾರ ಎಲ್ಲ ಬ್ಯಾಲೆನ್ಸ್ ಮಾಡ್ತೈತಿ ಇದು ಸಕ್ಕರೆ, ಅದ್ರ ಸಲುವಾಗಿ ಸಕ್ಕರೆ ಹಾಕ್ಕೋಬೇಕು. ನೋಡಿರಿ ಎಷ್ಟು ಮಸ್ತ್ ಕಾಣ್ಸಾಕ್ತೈತಿ ಸಾಬುದಾನಿ. ಇದೊಂದು ಐದು ನಿಮಿಷ ಫ್ರೈ ಆದ್ಮ್ಯಾಗ ಇದು ನೀಟಂಗಿ ಎಲ್ಲ ಫ್ರೈ ಆಗಿರ್ತೈತಿ. ಇದಕ್ಕೆ ಒಂದು ತಾಟ್ ತೊಗೊಂಡು ಒಂದೆರಡು ನಿಮಿಷ ಮುಚ್ಚಿಟ್ಕೋಬೇಕ್ರಿ. ಆಗಿಂದಾಗ ಸರ್ವ್ ಮಾಡಂಗಿಲ್ಲ ಇದನ್ನು. ಒಂದೆರಡು ನಿಮಿಷ ಮುಚ್ಚಿಟ್ಕೊಂಡು ಅದಾದ್ಮ್ಯಾಗ ಒಂದು ಬೌಲ್ ತೊಗೊಂಡು ಅದಕ್ಕೆ ಸರ್ವ್ ಮಾಡ್ಕೊಂಡ್ರೆ ನಡಿತೈತಿ ನೋಡಿರಿ. ಈ ರೀತಿ ಮುಚ್ಚಿಟ್ಬಿಟ್ಟಿನಿ ಇದನ್ನು ಅಷ್ಟೇ, ಒಂದರಿಂದ ಎರಡು ನಿಮಿಷ. ಈಗ ನೋಡಿರಿ ಸರ್ವ್ ಮಾಡ್ಕೊಳತ್ತೀನಿ. ಈ ರೀತಿ ನೀವು ಮಾಡ್ಕೋರಿ, ಹೆಂಗಿತ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. Thank you for watching.